ಎಲ್ಲರೂ ನಮಸ್ಕಾರ, ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗ ಮನೆ, ಶಿರಸಿ. ಆತ್ಮೀಯರೇ, ಕಳೆದ ಅನೇಕ ವರ್ಷಗಳಿಂದ ನಾವು ಪ್ರಕೃತಿ ಚಿಕಿತ್ಸೆ, ಆಯುರ್ವೇದ, ಭಾರತೀಯ ಚಿಕಿತ್ಸಾ ಪದ್ಧತಿಗಳನ್ನು ನೀಡ್ತಾ ಬಂದಿದ್ದೇವೆ. ಭಾರತೀಯ ಚಿಕಿತ್ಸಾ ಪದ್ಧತಿಗಳಲ್ಲಿ ಅತ್ಯಂತ ಉಪಯುಕ್ತವಾದಂತಹ ಸರಳವಾದಂತಹ ಔಷಧಿಗಳು ಕೂಡ ಇದೆ. ನೀವು ಅನೇಕರು ಮನೆಯಲ್ಲೇ ಕುಳಿತುಕೊಂಡು ವೈದ್ಯರ ಕನ್ಸಲ್ಟೇಷನ್ನ ಮಾಡಿ ಔಷಧಿಗಳನ್ನು ತರಿಸ್ಕೊಂಡು ಚಿಕಿತ್ಸೆಯನ್ನು ಪರ್ಫೆಕ್ಟಾಗಿ ಪಡೆದು ಮನೆಯಲ್ಲೇ ಅನುಸರಿಸುವಂತಹ ಒಂದು ವಿಧಾನವನ್ನು ವಿಶೇಷವಾಗಿ ನಾವು ಡೆವಲಪ್ ಮಾಡಿದ್ದೇವೆ. ಆತ್ಮೀಯರೇ, ಫ್ರೀ ಆನ್ಲೈನ್ ಕನ್ಸಲ್ಟೇಷನ್. ಸೊ ಕೆಳಗಡೆ ಬರ್ತಾ ಇರುವಂಥ ನಂಬರಿಗೆ ಮಾಡಿದ್ರೆ ನಮ್ಮ ವೈದ್ಯರ ತಂಡ ಉಚಿತವಾಗಿ ಕನ್ಸಲ್ಟೇಷನ್ ಮಾಡುತ್ತೆ. ಕೆಳಗೆ ಬರ್ತಾ ಇರುವಂಥ ನಂಬರಿಗೆ ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಸಾಕು, ನಮ್ಮವ್ರು ನಿಮಗೆ ಕರೆ ಮಾಡ್ತಾರೆ, ವೈದ್ಯರೊಂದಿಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ಕೊಡ್ತಾರೆ. ನಂತರದಲ್ಲಿ ನೀವು ಡಾಕ್ಟ್ರೊಂದಿಗೆ ಮಾತನಾಡಿ ನಿಮ್ಮ ತೊಂದರೆಯನ್ನು ಹೇಳ್ಕೊಂಡು ಫೋನ್ ಮೂಲಕನೇ ನಿಮ್ಮ ತೊಂದರೆಗೆ ಅನುಗುಣವಾಗಿ ಔಷಧಿಗಳನ್ನು, ಆಹಾರದ ಪಟ್ಟಿಯನ್ನು, ಮನೆಮದ್ದುಗಳನ್ನು ನಾವು ನಿಮ್ಗೆ ಕಳಿಸ್ಕೊಡ್ತೇವೆ. ನಿಮ್ಮ ಮನೆಗೆ ಕೊರಿಯರ್ ಮೂಲಕ ಬರುತ್ತೆ. ಸೊ ಈ ಒಂದು ವ್ಯವಸ್ಥೆಯ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಕೆಳಗಡೆ ಬರ್ತಾ ಇರುವಂಥ ನಂಬರಿಗೆ ಮಿಸ್ಡ್ ಕಾಲ್ ಕೊಡಿ, ಇಲ್ಲ ಕಾಲ್ ಮಾಡಿ. ಖಂಡಿತವಾಗಿ within one or two days ನಿಮ್ಮನ್ನು ನಾವು ಕಾಂಟ್ಯಾಕ್ಟ್ ಮಾಡ್ತೇವೆ. ಸೊ ಈ ಒಂದು ವ್ಯವಸ್ಥೆ ಪ್ರಯೋಜನ ಪಡೆಯಿರಿ.